ವಿದ್ಯುತ್ ಗುತ್ತಿಗೆದಾರರ ಸಂಘದ ಕೋಆಪರೇಟಿವ್ ಸೊಸೈಟಿಯ ಹೌಸಿಂಗ್ ಸೊಸೈಟಿಯ ಇವತ್ತು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಎಸ್ ಎಂ ಕೆ ಬೆಂಬಲಿತ ತಂಡ ರಮೇಶ್ ನೇತೃತ್ವದಲ್ಲಿ ನಾವೆಲ್ಲ ಇವತ್ತು ಜಯಗಳಿಸಿದ್ದೀವಿ. ನಮ್ಮ ಗುತ್ತಿಗೆದಾರರು ಹಲವಾರು ರೂರಲ್ ಏರಿಯಾದಿಂದ ಬರ್ತಾರೆ, ತುಂಬಾ ಡಿಸ್ಟಿಕ್ಗಳಿಂದ ಬರ್ತಾರೆ, ಬೇರೆ ಬೇರೆ ಡಿಸ್ಟಿಕ್ಗಳಿಂದ. ಅವ್ರಿಗೇನಾಗಿದೆ, ಬೆಂಗಳೂರಲ್ಲಿ ಒಂದು ನಿವೇಶನ ಬೇಕು ಅಂತ ಹೇಳಿ ಅವರೆಲ್ಲ ಆಕಾಂಕ್ಷಿಗಳಾಗಿರ್ತಾರೆ. ಅವ್ರಿಗೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಮೇನ್ ಮೇನ್ ಸಿಟಿಲಿ ಅವ್ರ ಮಕ್ಕಳಿಗೆ ಎಜುಕೇಶನ್ ಆಗಿರ್ಬೋದು, ಅವ್ರಿಗೆಲ್ಲ ಅನುಕೂಲ ಆಗೋ ತರ ರೀತಿಲಿ ಕಡಿಮೆ the budget ಅಲ್ಲಿ ಅವ್ರಿಗೆ ನಿವೇಶನ ಕೊಳ್ಳೋ ರೀತಿಯಲ್ಲಿ ನಾವೆಲ್ಲ ಒಂದು ಸೌಕರ್ಯ ಮಾಡ್ಬೇಕು ಅಂತೇಳಿ ನಾವು ಎಲ್ಲ ಒಂದು ಆಕಾಂಕ್ಷಿಗಳಾಗಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಮಾದರಿಯಾಗಿ ನಾವು ನಮ್ಮ ಗುತ್ತಿಗೆದಾರರಿಗೆ ಎಲ್ಲ ಈಗೇನು ಟೆಲಿಕಾಂ ಲೇಔಟ್ ಅದು ಇದು ಸುಮಾರು ಮಾಡ್ತಾರೆ. ನಮ್ದು ಹಂಡ್ರೆಡ್ ಇಯರ್ಸ್ ನಮ್ದು ಸಂಘ ಆಗಿದೆ. ಈ ಸಂಘದಲ್ಲಿ ಪ್ರಥಮ ಬಾರಿಗೆ ನಾವು ಈ ವರ್ಷ ನಾವು ಎಲ್ಲರಿಗೂ ಕೂಡ ನಮ್ ಕೈಲಾದಷ್ಟು ನಿವೇಶನಗಳನ್ನ ಹಂಚ್ಬೇಕು ಅಂತೇಳಿ ನಾವೆಲ್ಲಾನು ಒಂದು ಒಕ್ಕೂಟದಿಂದ ಕೆಲಸ ಮಾಡಿ ಇದ್ ಮಾಡ್ತೀವಿ.
ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯ ಆಡಳಿತ ಮಂಡಳಿಯ ಚುನಾವಣೆ ಮುಂದಿನ ಐದು ವರ್ಷಗಳಿಗೆ ಇವತ್ತು ನಡೆಯಿತು. ಇದರಲ್ಲಿ ನಮ್ಮ ಎಸ್ ಎಂ ಕೆ ಬೆಂಬಲಿತ ಎಸ್ ರಮೇಶ್ ಅವರ ತಂಡ ಅತಿ ಹೆಚ್ಚಿನ ಮತಗಳಿಂದ ಜಯಭಾರಿ ಜಯಭಾರಿ ಗಳಿಸಿದೆ. ಇದನ್ನ ಇದಕ್ಕೆ ನಾವು ಏನೇನ್ ಪ್ರಣಾಳಿಕೆಗಳು ನೀಡಿದ್ದೀವಿ, ಇದನ್ನೆಲ್ಲ ಮುಂದಿನ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈಡೇರಿಸ್ತೀವಿ. ಅದೇ ನಾವು ಏನೇನು ಆ ಪ್ರಣಾಳಿಕೆಗಳು ಇಟ್ಟಿದ್ದೇವೆ, ಅದನ್ನು ಒಂದೊಂದಾಗಿ ಎಲ್ಲ ನಮ್ಮ ಸದಸ್ಯರ ಸಮ್ಮುಖದಲ್ಲಿ ಅದನ್ನ ಮಾಡ್ಕೊಂಡು ಹೋಗ್ತೀವಿ. ಇಡೀ ರಾಜ್ಯದಿಂದ, ಇಡೀ ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬಂದಿರುವ ಎಲ್ಲ ನಮ್ಮ ಸದಸ್ಯರಿಗೆ ಹಾಗೂ ಎಲ್ಲ ನಮ್ಮ ಮುಖಂಡರಿಗೆ, ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು.
ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಹೌಸಿಂಗ್ ಸೊಸೈಟಿಯ ಚುನಾವಣೆ ಇಂದು ನಡೆದಿದೆ. ಈ ಚುನಾವಣೆಯಲ್ಲಿ ಚುನಾವಣೆ ಬೇಕಾಗಿರಲಿಲ್ಲ, ಆದ್ರೂ ಎದುರಾಳಿಗಳು ನಮ್ಮನ್ನ ದುರುದ್ದೇಶಪೂರ್ವಕವಾಗಿ ಸೋಲ್ಸ್ಬಿಡ್ತೀವಿ ಅನ್ನೋ ಉದ್ದೇಶದಿಂದ ಇವತ್ತು ಚುನಾವಣೆ ಘೋಷಣೆ ಮಾಡ್ಬ ಮಾಡುವಂತ ಪರಿಸ್ಥಿತಿ ಬಂತು. ನೂರ ಎರಡು ಓಟ್ ಟೋಟಲಿ ಇರೋದು ಏಳ್ನೂರು ಓಟು. ಆ ಏಳ್ನೂರು ಓಟಲ್ಲಿ ಇವತ್ತು ನೂರು ಓಟು ತಗೊಳಕ್ಕೋಸ್ಕರ ನಮ್ಗೆ ಪ್ರತಿಸ್ಪರ್ಧೆ ಪ್ರತಿ ಸ್ಪರ್ಧೆ ಕೊಟ್ಟು ಅಸೋಸಿಯೇಷನ್ ದುಡ್ಡನ್ನ ವೇಸ್ಟ್ ಮಾಡಿಸಿದ್ರು. ಇದು ಆಗ್ಬಾರ್ದಿತ್ತು. ಕೂತ್ಕೊಂಡು ಮಾತಾಡಿದ್ರೆ ಎಲ್ಲ ಸರಿ ಹೋಗ್ತಿತ್ತು. ಇದು ಬೇಕಂತ ದುರುದ್ದೇಶ ಪೂರ್ವಕ ಮಾಡಿರೋದ್ರಿಂದ ಇವತ್ತು ದೇವರು ಎಲ್ಲಾ ಸದಸ್ಯರ ಒಂದು ಬೆಂಬಲದಿಂದ ನಾವು ನಮ್ಮ ಎಸ್ ಎಂ ಕೆ ತಂಡ ಎಸ್ ರಮೇಶ್ ಅವರ ನೇತೃತ್ವದಲ್ಲಿ ಜಯಬೇರಿ ಗಳಿಸಿದ್ದೇವೆ. ಹಾಗಾಗಿ ಇವತ್ತೇನು ಹತ್ತೊಂಬತ್ತು ಜನ ಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವೇನು ಆಶ್ವಾಸನೆ ಕೊಟ್ಟಿದ್ದೀವಿ, ಆ ಆಶ್ವಾಸನೆಯನ್ನ
ಫಲಿತಾಂಶ ನಡೆದಿದೆ. ಇವತ್ತು ಎಸ್ ಎಂ ಕೆ ತಂಡದ ಬಹುಮತದಿಂದ, ಪ್ರಚಂಡ ಬಹುಮತದಿಂದ ನಾವೆಲ್ಲ ವಿದ್ಯುತ್ ಗೆಲ್ಸಿದ್ದಾರೆ. ನಾವು ಮುಂದೆ ಸೈಟಿನ್ಗೋಸ್ಕರ ಬಹಳ ಹೋರಾಟ ಮಾಡಿ ಎಲ್ಲಾ ಕಾರ್ಯಕರ್ತರು ನಾವು ಸೈಟ್ ಮಾಡ್ಬೇಕಂತ ನಮ್ಮ ನೇರ ಉದ್ದೇಶ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಇವತ್ತೇನು ಅಭೂತಪೂರ್ವವಾಗಿ ಜಯವನ್ನ ಎಸ್ ಎಂ ಕೆ ತಂಡ ಜಯಗಳಿಸಿದೆ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇವೆ. ಇವತ್ತೇನು ಈ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ ಅಂತಂದ್ರೆ ಮೂಲ ಕಾರಣ ಇವಾಗಿನ ಆಡಳಿತ ಮಂಡಳಿ ಕೇಂದ್ರ ಕೇಂದ್ರ ಸಮಿತಿಯಲ್ಲಿ ಯಾವುದೇ ರೀತಿಯಾದ ಸದಸ್ಯರಿಗೆ ಸ್ಪಂದಿಸದೆ, ಒಂದ್ ರೂಪಾಯಿನ ಕೆಲಸ ಮಾಡದೆ ಆಟಗಳು ಆಡ್ಕೊಂಡು, ಮೋಜು ಮಸ್ತಿಗಳನ್ನ ಮಾಡ್ಕೊಂಡು, ಫಂಕ್ಷನ್ಗಳನ್ನ ಮಾಡ್ಕೊಂಡು, ಚಂದ ವಸೂಲಿ ಮಾಡ್ಕೊಂಡು ಏನು ಅವ್ರು ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ. ಆ ಆ ವಿಚಾರವನ್ನ ಮನಗಂಡು ಎಲ್ಲ ಸದಸ್ಯರು ಬಂದು ಎಸ್ ಎಂ ಕೆ ತಂಡಕ್ಕೆ ಮತ ನೀಡಿ ಇವತ್ತು ನಮ್ಮನ್ನ ಎಸ್ ಎಂ ಕೆ ತಂಡವನ್ನ ಜಯಭೇರಿ ಗಳಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಮುಂದೆ ನಡೀತಕ್ಕಂಥ ಜೂನ್ ತಿಂಗಳಲ್ಲಿ ಕೇಂದ್ರ ಸಮಿತಿಗೆ ಇದೇ ರೀತಿ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ.
ಏನಿದೆ, ನಮ್ಮ ಹಿಂದೆ ನಿಧಾನವಾದಂತಹ ಎಸ್ ಎಂ ಕೃಷ್ಣರವರ ಒಂದು ಕನಸಿನ ಕೂಸಾಗಿತ್ತು ಕನಸಿನ ಕೂಸಾಗಿತ್ತು. ಈ ಒಂದು ಈಗಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯ ವಿರೋಧ ತಂಡದವರು ಉದ್ದೇಶಪೂರ್ವಕವಾಗಿ ಒಂದು ಚುನಾವಣೆ ಒಂದು ನಡೆಯೋ ತರ ಮಾಡಿ ನಮ್ಮ ಒಂದು ಸೊಸೈಟಿಗೆ ಇನ್ನ ನಾವು ಈಗಿನ ಬೀಜ ಬಿತ್ತಿದ್ವಿ, ಆ ಬೀಜನ ಹಾಳು ಮಾಡ್ಲಿಕ್ಕೋಸ್ಕರ ಮಾಡಿದ್ರು. ಈ ಹಾಳು ಮಾಡಿ ನಮ್ಮ ಸಂಘಕ್ಕೆ ಹೆಚ್ಚು ಕಡಿಮೆ ಎಂಟು ಲಕ್ಷ ರೂಪಾಯಿ ವ್ಯಯ ಮಾಡಿದ್ದಾರೆ ಅವರಿಂದ. ಈಗ ಜನ ನಮ್ಗೆ ಏನ್ ನಮ್ಮ ಸದಸ್ಯರು ಬಂದು ಇವತ್ತು ಒಂದು ರಾಜ್ಯಾದ್ಯಂತ ಬಂದು ನಮ್ಮ ಒಂದು ತಂಡಕ್ಕೆ ಮತ ಕೊಟ್ಟು ಒಂದು ದೇಶನ ಮಾಡಿದ್ದಾರೆ. ಅವರೆಲ್ಲ ರಾ- ನಮ್ಮ ತಂಡದ ಪರವಾಗಿ ರಾಜ್ಯದ ಎಲ್ಲ ಸದಸ್ಯರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವನಿ ರಸ್ತೆ, ಬೆಂಗಳೂರು. ಇಂದು ಹೌಸಿಂಗ್ ಸೊಸೈಟಿಯ ಒಂದು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ಎಸ್ ಎಂ ಕೆ ಅವರ ತಂಡ ತುಂಬಾ ಜಯಭೇರಿ ಬಾರಿಸುವುದರ ಮುಖಾಂತರ ಇವತ್ತು ಒಂದು ಜಯ ಗಳಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸದಸ್ಯರ ಎಲ್ಲ ಶ್ರೇಯೋಭಿವೃದ್ಧಿಗೆ ನಾವು ನಿಸ್ವಾರ್ಥದಿಂದ ಶ್ರಮಿಸಿ ಮುಂದಿನ ದಿನಗಳಲ್ಲಿ ಸಂಘಕ್ಕೆ ಒಳ್ಳೆಯ ಒಂದು ಕೊಡುಗೆಯನ್ನು ಕೊಡಬೇಕು ಎಂದು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.